ಯತ್ನಾಳ್ ಅವರ ಉಚ್ಚಾಟನೆಯ ಆದೇಶವನ್ನು ಹಿಂಪಡೆಯುವಂತೆ ಒತ್ತಾಯಿಸಿ ಜಮಖಂಡಿ ನಗರದಲ್ಲಿ ಬೃಹತ್ ಪ್ರತಿಭಟನೆ ಏಪ್ರಿಲ್ ಒಂದು ಸಂಜೆ ಆರು ಗಂಟೆ ಸಂದರ್ಭ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆಯನ್ನ ವಾಪಸ್ ಪಡೆಯಬೇಕು ಎಂದು ಆಗ್ರಹಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಅವರ ಅಭಿಮಾನಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ವಿವಿಧ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು, ಕೆಲವು ಬಿಜೆಪಿಯ ಕಾರ್ಯಕರ್ತರು ಹಾಗೂ ಪಂಚಮಸಾಲಿ ಸಮಾಜದ ಬಾಂಧವರ ನೇತೃತ್ವದಲ್ಲಿ ಪ್ರತಿಭಟನೆ ಜರುಗಿತು. ಜಮಖಂಡಿ ನಗರದ ಹನುಮಾನ್ ಚೌಕ್ನಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಆರಂಭಗೊಂಡು ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಪ್ರತಿಭಟನಾಕಾರರು ಯತ್ನಾಳ್ ಅವರ ಪರ ಘೋಷಣೆ ಕೂಗಿ ಬೆಂಬಲವನ್ನು ವ್ಯಕ್ತಪಡಿಸಿದರು. ನಂತರ ನಗರದ ದೇಸಾಯಿ ವೃತ್ತದಲ್ಲಿ ಸಮಾವೇಶಗೊಂಡು ಮಾನವ ಸರಪಳಿ ನಿರ್ಮಿಸಿ ಕೆಲಕಾಲ ರಸ್ತೆ ತಡೆ ನಡೆಸಿ ಬಿಜೆಪಿ ಪಕ್ಷದಿಂದ ಉಚ್ಚಾಟಿಸಿದ್ದನ್ನ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಮಾಜಿ ಸಿಎಂ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಅವರ ಭಾವಚಿತ್ರಕ್ಕೆ ಚಪ್ಪಲಿ ಸೇವೆ ಮಾಡಿ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದರು. ಬಿಜೆಪಿ ಪಕ್ಷ ಯತ್ನಾಳ್ ಅವರ ಉಚ್ಚಾಟನೆಯ ಆದೇಶವನ್ನು ಹಿಂಪಡೆಯಬೇಕೆಂದು ಒತ್ತಾಯಿಸಿದರು. ಇನ್ನು ಪ್ರತಿಭಟನೆಯಲ್ಲಿ ಪ್ರಮುಖರಾದ ಮಹಾದೇವ್ ಇಟ್ಟಿ, ಯೋಗಪ್ಪ ಸವದಿ, ಉದಯ್ ಮಂಕನಿ, ಮಹಾದೇವ್ ಕವಟಗಿ, ಶಿವನಗೌಡ ಪಾಟೀಲ್, ಉಮೇಶ್ ಆಲ್ಬೇಲ್ಕರ್, ಪ್ರಕಾಶ್ ಕಾಳೆ, ರೈಬಾ ಜಾಧವ್, ಸಿದ್ದು ಬೆಳ್ಳೂರ್, ಗದಿಗೆಪ್ಪ ಧಾರವಾಡ, ಸಾಬು ಗಲ್ಗಲಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಮಾತನಾಡಿ ಬಸನಗೌಡ ಪಾಟೀಲ್ ಯತ್ನಾಳರನ್ನ ಪುನಃ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳಬೇಕು ಎಂದು ಒತ್ತಾಯ ಮಾಡಿದರು.
ನಮ್ಮ ರಾಷ್ಟ್ರೀಯ ನಾಯಕರ ಮೇಲೆ ನಮಗೆಲ್ಲ ವಿಶ್ವಾಸ ಐತೆ. ಯಾರೋ ಸುಳ್ಳು ಅಥವಾ ಷಡ್ಯಂತ್ರ ರಚಿಸಿ ಸುಳ್ಳು ಮಾಹಿತಿ ಕೊಟ್ಟು ಒತ್ತಡ ಹಾಕಿ ಉಚ್ಚಾಟನೆ ಮಾಡಿಸ್ಯಾರ. ಇಡೀ ಕರ್ನಾಟಕ ತುಂಬಾ ಹಿಂದೂಗಳು ರೊಚ್ಚಿಗೆದ್ದು ಬೀದಿಗೆದ್ದಾರ, ಹಿಂದೂ ನಾಯಕರ ವಾಪಸ್ ತಗೋಬೇಕಂತ ಹೇಳಿ. ಆದ್ರೆ ಕೇಂದ್ರಕ್ಕೆ ಇವರು ಸುಳ್ಳು ಮಾಹಿತಿ ಕೊಡ್ತಾರೆ. ಕೇಂದ್ರ ನಾಯಕರು ಇದನ್ನು ಪರಿಶೀಲನೆ ಮಾಡಬೇಕು. ನಾ ಇಲ್ಲಿರುವಂತ ಎಲ್ಲಾ ಕಾರ್ಯಕರ್ತರಿಗೂ ಹೇಳ್ತೀನಿ, ಇದು ಕರ್ನಾಟಕ ತುಂಬಾ ಧ್ವನಿ ಮುಟ್ಟಬೇಕು. ಯಡಿಯೂರಪ್ಪ ಒಂದು ಹೊನ್ನಾಳಿದ ಬೀದಿ ನಾಯಿನ ಬಿಟ್ಟಾರ ಹೊಗಳಾಕ, ಸುಪಾರಿ ಬೀದಿ ನಾಯಿ ರೇಣುಕಾಚಾರ್ಯ. ಅವ ದಿವಸ ಮಾಧ್ಯಮದ ಮೂಲಕ ಹೇಳ್ತಿರ್ತಾನ, ಯಡಿಯೂರಪ್ಪ ಸೈಕಲ್ ತೊಳೆದ್ರು ಅಕ್ಷ ಅದಕ್ಕೆ ಪಕ್ಷ ಬೆಳೀತು, ಯಡಿಯೂರಪ್ಪ ಸೈಕಲ್ ತೊಳೆದ್ರು ಅದ ಗಿಡದ ಬಡ್ಡೆ ಮುನ್ಕೊಂಡು ಗೋಡಂಬಿ ತಿಂದ್ರು ಅದಕ್ಕೆ ಪಾರ್ಟಿ ಬೆಳೀತೈತೆ. ಯಡಿಯೂರಪ್ಪನಿಂದ ಪಾರ್ಟಿ ಬೆಳೆದಿಲ್ಲ. ಹಿಂದುತ್ವದ ವಿಚಾರ ಇಟ್ಟುಕೊಂಡು ಕರ್ನಾಟಕದಲ್ಲಿ ಹಿಂದೂ ಕರ್ ಹಿಂದೂ ಸರ್ಕಾರ ಬರಬೇಕಂತ ಹೇಳಿ ತೊಂಬತ್ತೇಳನೇ ಇಸ್ವಿ ಇಟ್ಕೊಂಡು ಇಲ್ಲೆಷ್ಟೋ ಸಾಕಷ್ಟು ಜನ ಹಿಂದೂ ಕಾರ್ಯಕರ್ತರು ಅದಾರ. ತಮ್ಮ ಬೆವರು ರಕ್ತ ಸುರಿಸಿ ಹೋರಾಟ ಸಂಘರ್ಷ ಮಾಡಿದ ಪರಿಣಾಮವಾಗಿ ಲಕ್ಷಾಂತರ ಕಾರ್ಯಕರ್ತರು ತಮ್ಮ ಯೌವನದ ಜೀವನ ಹಾಳು ಮಾಡಿಕೊಂಡು ಸಂಪೂರ್ಣ ಪಾರ್ಟಿಗೆ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕಾರ ಬಂತು. ಯಡಿಯೂರಪ್ಪ ಗೋಡಂಬಿ ತಿಂದು ಸೈಕಲ್ ಮೇಲೆ ಅಡ್ಡಾಡಿದಕ್ಕಲ್ಲ. ಆ ಕಾರ್ಯಕರ್ತರು ಇನ್ನೂ ಸಹ ಕೋರ್ಟ್ ಕಚೇರಿ ಅಡ್ಡಾಡಕತ್ತಾರೆ. ಅವರಿಗೊಂದು ಸಣ್ಣ ಅಧಿಕಾರ ಸಕಟ ಕೊಟ್ಟಿಲ್ಲ. ನಾವು ಇದುವರೆಗೆ ಎದಕ್ಕೆ ಸುಮ್ಮನಿದ್ದೇವೆ ಅಂದ್ರೆ ಇರ್ಲಿ, ನಮ್ಮನ್ನ ಪರವಾಗಿ ಮಾತಾಡುವಂತ ನಾಲ್ಕೈದು ಮನ ನಾಲ್ಕೈದು ಜನ ಹಿಂದೂ ಲೀಡರ್ಗಳು ಪಾರ್ಟಿ ಒಳಗೆ ಅದಾರ. ಆದ್ರ ತನ್ನ ಸ್ವಾರ್ಥ ಸಲುವಾಗಿ, ತನ್ನ ಮಗನ ಭವಿಷ್ಯ ಸಲುವಾಗಿ ಪಾರ್ಟಿಯ ಸಿದ್ಧಾಂತ ಹಿಂದುತ್ವನ ಬಲಿ ಕೊಟ್ಟು ಯಡಿಯೂರಪ್ಪನವರು ಒಬ್ಬೊಬ್ಬರಾಗಿ ತುಳ್ಕೊತ ಬಂದ್ರು. ಅನಂತಕುಮಾರ ಹೆಗಡೆ, ಕೆ ಎಸ್ ಈಶ್ವರಪ್ಪ, ಪ್ರತಾಪ ಸಿಂಹ, ರಘುಪತಿ ಭಟ್ಟರು, ಅದೇ ರೀತಿ ಪಾರ್ಟಿಯ ಹಿಂದ್ ಬೆನ್ನೆಲುಬಾಗಿ ಕರ್ನಾಟಕ ತುಂಬಾ ಬಜರಂಗ ದಳದಿಂದ ಹೂಂಕಾರ ಮಾಡಿ ಅನೇಕ ಸಾವಿರಾರು ಹಿಂದೂ ಕಾರ್ಯಕರ್ತರನ್ನು ಬೆಳೆಸಿದಂತ ಸನ್ಮಾನ್ಯ ಪ್ರಮೋದ್ ಮುತಾಲಿಕರನ್ನು ಸಹಿತ ಬೆಳಿಗ್ಗೆ ತೊಂಡು ಮದ್ದಿನವರೆಗೆ ಹೊರಗಾಕಿ ದೊಡ್ಡ ಅಪಮಾನ ಮಾಡಿದಂತ ವ್ಯಕ್ತಿ ಯಾರಿದ್ರ ಇದೇ ಯಡಿಯೂರಪ್ಪ ತನ್ನ ಸ್ವಾರ್ಥ ಸಲುವಾಗಿ. ಇರ್ಲಿ, ಇನ್ನೊಂದು ನಾಯಕ ನಮಗದಾನ ಧ್ವನಿ ಎತ್ತಕ್ಕ ಬಸವನಗೌಡ ಪಾಟೀಲ್ ಯತ್ನಾಳು. ಅವ್ರೇನು ಮಾತಾಡಿದ್ರು ನಿಮಗೆ? ಯಾವಾಗ ಪಾರ್ಟಿ ಇರೋದು ಮಾತಾಡಿದ್ರು, ಯಾವಾಗ ಪಕ್ಷದ ನಾಯಕತ್ವ ವಿರುದ್ಧ ಮಾತಾಡೋರು? ಅವ್ರು ಏನ್ ಮಾತಾಡೋರು ಅಂದ್ರೆ ನಿಮ್ಮ ಅಪ್ಪ ಅಮ್ಮ ಕಡೆದ ಹಲ್ಕಟಗಿರಿ ಬಗ್ಗೆ ಮಾತಾಡೋರು.
ಯಡಿಯೂರಪ್ಪ ಸಾಹೇಬ್ರಿ, ನೀವು ತಪ್ಪು ಮಾಡ್ತಾ ಇದ್ದೀರಿ. ಯಾಕಂತಂದ್ರ ಯತ್ನಾಳ್ ಸಾಹೇಬ್, ಬಸವರಾಜ್ ಯತ್ನಾಳ್ ಸಾಹೇಬ್ರ ನೀವು ಹೊರಗೆ ಹಾಕಿದಿರಿ ಇವತ್ತ. ಅದು ಕರ್ನಾಟಕದ ಹುಲಿ, ಆದ್ರೆ ಹಿಂದ ಹಿಂದೂ ಸಂಘಟನೆ ಹುಲಿಗಳು ಅವನನ್ನು ನೀವು ಮರ್ತೀರಿ. ಯಾಕಂತಂದ್ರೆ ಆ ಹುಲಿಗಳೆಲ್ಲ ಎದ್ದು ನಿಂತವತ್ತಂದ್ರ ಆ ಹುಲಿ ಮುಂದೆ ನಿಮಗೆ ಏನು ನಡೆದಿಲ್ಲ. ಆದ ಕಾರಣ ನೀವು ಶೀಘ್ರದಲ್ಲಿ ಆ ಹುಲಿಗಳನ್ನೆಲ್ಲ ಕೂಡಿಸ್ಕೊಂಡ್ ಅವ್ರ ಬಸನಗೌಡ ಯತ್ನಾಳ್ನ ನೀವು ಕರ್ಕೊಳ್ಳಿಲ್ಲ ಅಂದ್ರೆ ಆ ಹುಲಿಗಳ ತಾಕತ್ ನೀವು ನೋಡ್ತೀರಿ ಮುಂದೆ ಹೋಗಿ.
ಎಂತ ಪರಿಸ್ಥಿತಿ ಬಂದೈತೆ ಅಂದ್ರ ಬಿಜೆಪಿ ವಿರುದ್ಧನ ಪ್ರತಿಭಟನೆ ಮಾಡುವಂತ ಸಂದರ್ಭ ಇವತ್ತು ಬಂದೈತೆ ನಮಗ. ಯಾಕಪ್ಪ ಅಂದ್ರ ಇಡೀ ರಾಜ್ಯದಲ್ಲಿ ಹಿಂದೂ ಪರ ಯಾರು ನಿಂತಾರೋ ಅಂತವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವುದು, ಅವರಿಗೆ ಅವರನ್ನ ಪಕ್ಷದಿಂದ ಬಿಫಾರ್ಮ್ ಸಿಗದ ಹಾಗೆ ನೋಡ್ಕೊಳ್ಳುವಂತ ಒಂದು ಮೇಲೆ ಕೂತಿರ್ತಕ್ಕಂಥ ರಾಜ್ಯದಲ್ಲಿ ಮಾನ್ಯ ಸನ್ಮಾನ್ಯ ಯಡಿಯೂರಪ್ಪನವರಾಗಿರ್ಬೋದು, ವಿಜೇಂದ್ರ ಆಗಿರ್ಬೋದು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಬಿಜೆಪಿಯಿಂದ ಏನು ಉಚ್ಚಾಟನೆಯನ್ನು ಮಾಡಿದ್ದಾರೆ, ಆ ಉಚ್ಚಾಟನೆ ಆದೇಶವನ್ನು ಹಿಂಪಡೆಯಬೇಕು. ಮತ್ತೆ ಈ ಒಂದು ಉತ್ತರ ಕರ್ನಾಟಕದ ಹಿಂದೂ ಹುಲಿಗೆ ನ್ಯಾಯವನ್ನು ಕೊಡಿಸಬೇಕಂತ ಇವತ್ತಿನ ದಿವಸ ಜಮಖಂಡಿ ತಾಲೂಕಿನ ಸಮಸ್ತ ಹಿಂದೂ ನಾಗರಿಕರು, ಹಿಂದೂ ಕಾರ್ಯಕರ್ತರು ಈ ಒಂದು ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಬಂಧುಗಳೇ,
ರಾಜ್ಯದೊಳಗ ಬಿಜೆಪಿ ಅಂದ್ರ ಹಿಂದುತ್ವವಾದಿ ಪಕ್ಷ ಅಂತೇಳಿ ಯಾವತ್ತು ಪಕ್ಷ ಸ್ಥಾಪನೆ ಆಯ್ತು ಅವತ್ತಿಂದ ಆ ದೇಶ ಇಟ್ಕೊಂಡು ಇವತ್ತು ಇಲ್ಲಿವರೆಗೂ ಬಂದತ್ತದ. ಆದ್ರೆ ಇವತ್ತ ಬಿಜೆಪಿ ಹಂಗಾಗ್ತಪ್ಪ ಅಂದ್ರ ಹಿಂದುತ್ವವಾದಿಯನ್ನ ವಿರೋಧಿಸುತ್ತ ಬಂದ ಬರಾಕತೈತಿ ಇವತ್ತು.
ನಮ್ಮ ಹಿಂದೂ ಕಾರ್ಯಕರ್ತರನ್ನ ತುಳಿಯುವಂತ ಕಾರ್ಯ ಈ ರಾಜ್ಯದಲ್ಲಿ ನಿರಂತರವಾಗಿ ನಡ್ಕೊಂಡು ಬಂದೈತಿ. ಯಾಕಪ್ಪ ಅಂತಂದ್ರ ನಾವು ಇವತ್ತಲ್ಲ ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಮೂರಾಗ ಇನ್ನ ಮನೆ ತೊಡಿ ಗಂಟದಾವ. ಒಂದೊಂದು ತಿಂಗಳು, ಎರಡೆರಡು ತಿಂಗಳು, ಮೂರ್ ಮೂರ್ ತಿಂಗಳು ಬೆಳಿಗ್ಗೆ ಕೇಸಿನ ಒಂದ್ ತಿಂಗಳು ಜೈಲಾಗದೀವ. ಜಮಖಂಡಿ ಕೇಸಿನ ಮುತಾಲಿಕರು ಬಂದಾಗ ಒಂದ್ ತಿಂಗಳು ಜೈಲಾಗದೀವ. ಬಿಜಾಪುರದಾಗ ಅಂಬೇಡ್ಕರ್ ಸ್ಟೇಡಿಯಂದಾಗ ದನಿ ದನಿಗೆ ಆಗಿತ್ತ ಹಿಂದೂಗಳ ಪರವಾಗಿ, ಅವಾಗ ಒಂದ್ ತಿಂಗಳು ಜೈಲಾಗದೀವ. ನಾವು ಎಲ್ಲಿರ್ಬೇಕು? ಮನ್ಯಾಗ ಇರ್ಬೇಕು. ಇವ್ರೇನ್ ಮಾಡ್ತಾರೋ, ಇವ್ರು ಯಾರಿಗೆ ಓಟ್ ಹಾಕ್ಲಾರು? ಸತ್ರು ಬಿಜೆಪಿಗೆ ಓಟ್ ಹಾಕ್ತಿವು, ಇದ್ರು ಬಿಜೆಪಿಗೆ ಓಟ್ ಹಾಕ್ತಿವಿ ಅಂತಕ್ಕಂತ ಒಂದು ಮನೋಭಾವನೆಯನ್ನು ಇಟ್ಟುಕೊಂಡ ಹಿಂದೂ ಕಾರ್ಯಕರ್ತರನ್ನ ತುಳಿಯುವಂತಾಗ್ಲತೈತಿ. ದಯಮಾಡಿ ಹೇಳ್ತಾನೆ ಅಪ್ಪ ಮಕ್ಕಳಿಗೆ, ಸರಿಯಾದ ರೀತಿ ಎಲ್ಲಾ ಹಿರಿಯರನ್ನ, ಹಿಂದೂ ಹಿರಿಯರನ್ನ ನೀವು ಒಬ್ಬೊಬ್ರನ್ನ ಏನ್ ತಿಳ್ಕೊಂತ ಬರ್ಲಾತ್ತಾರೆ, ಒಂದು ದಿನ ನಿಮ್ಮನ್ನು ತುಳಿಯುವಂತ ಭಗವಂತ ಬರ್ತಾನ, ಅದನ್ನು ಮರಿಬೇಡ್ರಿ.
ಕಥೆಯನ್ನು ಕೂಡಿದ್ದಲ್ಲ ಇದು. ಇದು ಇಡೀ ರಾಜ್ಯಕ್ಕೆ ಗೊತ್ತಿದ್ದಂತ ವಿಷಯ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಒಂದು ಸ್ಥಾನದಲ್ಲಿ ಇರಬೇಕಾದ್ರೆ ಮೂಲೆ ಮೂಲೆಯಲ್ಲಿ ಇಂಥ ಒಂದೊಂದು ಹುಲಿಗಳದಾವ ಅಂತ ಹೇಳಿಕೆ ಬಿಜೆಪಿ ಇನ್ನೂ ಜೀವಂತವಾಗಿ ಹೇಳ್ತಿ. ಮತ್ತ ಆ ಬಿಜೆಪಿ ಪಕ್ಷವನ್ನು ಜೀವಂತವಾಗಿ ಉಳಿಸಿಕೊಂಡು ಹೋಗುವಂತ ಮನೋಭಾವನೆ ನಿಮ್ಮಲ್ಲಿ ಇದ್ರೆ ಇಂಥ ನಾಯಕರನ್ನ ಏನೇನು ಹಿಂದಿಕ್ಕೆ ಕೇಳಿದ್ರೆ ನೀವು ಬಹಳ ನಾವ ಬಂಟ್ರು, ನಾವ ಪಕ್ಷ ಕಟ್ಟಿ ಬೆಳೆಸಿದವರು ಅಂತ ಏನ್ ನೀವು ಹೊಂಟಾರೆ, ನೀವು ಒಟ್ಟ ಏನ್ ಕಟ್ಟಿಲ್ಲ. ನಿಮ್ಮಂತ ಸಾವಿರಾರು ಲಕ್ಷಾಂತರ ಕಾರ್ಯಕರ್ತರೆಲ್ಲ ದುಡಿದು ಪಕ್ಷ ಕಟ್ಟಿ ನಿಮ್ಮನ್ನ ಮಾರಿ ಅಧಿಕಾರಕ್ಕೆ ಇರ್ಲಿ, ಇವರು ಒಂದು ಒಳ್ಳೆ ಆಡಳಿತ ಕೊಡ್ತಾರೆ ನಮ್ಮ ರಾಜ್ಯಕ್ಕೆ ಅನ್ನುವಂತ ನಿಟ್ಟಿನೊಳಗೆ ನಮ್ಮ ರಾಜ್ಯದ ಜನ ನಿಮ್ಮನ್ನ ಒಪ್ಪೈತಿ. ಆ ಒಪ್ಪಿದ್ರು ನೀವು ಏನ್ ಮಾಡ್ಲಕತ್ತೀರಿ ಅಂದ್ರೆ ದುರುಪಯೋಗ ತಗೊಳಕತ್ತೀರಿ. ಇದನ್ನ ದುರುಪಯೋಗ ತಗೋಬಾರ್ದು. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ ತೆಗಿಲಕ್ ಏನ್ ಕಾರಣಪ್ಪ ಅಂತ ಕೇಳಿದ್ರೆ ಒಂದು ಒಂದು ನಮ್ಮ ಕರ್ನಾಟಕ ರಾಜ್ಯದೊಳಗೆ ಒಂದು ಹತ್ತು ವರ್ಷದ ಕೂಸಿನ ಕೇಳಿದ್ರೆ ಹೇಳ್ತೈತಿ, ಇವರು ಮಾಡುವಂತ ಹೊಲಸ ಅವ ಎಲ್ಲ ಎತ್ತಿ ತೋರ್ಸಾಕತ್ತಾನ, ಇವ್ರನ್ನೆಲ್ಲಾರು ಮಚ್ಚಿದ ಹೊಡಿಲಾಕತ್ತಾನ, ಅದರಿಂದ ಇವನ್ನ ಹೊರಗೆ ಹಾಕ್ಲಾಕತ್ತಾರು ಅನ್ನುವಂಥದ್ದು ಹತ್ತು ವರ್ಷದ ಮಗುವಿನ ಕೇಳಿದ್ರೆ ಹೇಳ್ತೈತಿ.
ಎಂಟತ್ತು ದಿವಸಗಳಿಂದ ಉಚ್ಚಾಟನೆಯನ್ನು ಮಾಡಿದ ಭಾರತೀಯ ಜನತಾ ಪಕ್ಷದಿಂದ ಇದು ಅತ್ಯಂತ ಖಂಡನೀಯ. ಈ ನಿರ್ಧಾರ ಈ ಮಟ್ಟಕ್ಕೆ ಹೋಗತ್ತೆ ಅಂತ ಹೇಳಿ ಯಾರು ಕರ್ನಾಟಕ ರಾಜ್ಯದಾಗ ಇರುವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅನ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಸಾವಿರಾರು ಉದಾಹರಣೆ ಅದಾವ ಭಾರತೀಯ ಜನತಾ ಪಾರ್ಟಿ ಇತಿಹಾಸದಾಗ. ಕಳೆದ ಮೂವತ್ತು ಮೂವತ್ತೆರಡು ವರ್ಷನ್ಯಾಗ ಯಾರು ಯಾವ ತಪ್ಪು ಮಾಡ್ಯಾರು, ಯಾರಿಗೆ ಯಾವ ಹುದ್ದೆ ನೀವು ಕೊಟ್ಟಿವಿ. ಯಾರು ಯಾವ ಹುದ್ದೆ ಅಲಂಕರಿಸ್ಯಾರು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಾಗ ನಾನಾ ಇವು ಹಗರಣಗಳನ್ನ, ಪ್ರಕರಣಗಳನ್ನ, ಭ್ರಷ್ಟಾಚಾರಗಳನ್ನ, ಸ್ವಜನ ಪಕ್ಷಪಾತಗಳನ್ನ, ತಾವು ಕುಟುಂಬದ ಸದಸ್ಯರಿಗೆ ಅಧಿಕಾರ ಹಂಚಿಕೆಯನ್ನ ಸಾಕಷ್ಟು ಮಾಡ್ಯಾರ. ಇವೆಲ್ಲ ಯಾಕೆ ಕಾಣಿಸ್ಲಿಲ್ಲ ಕೇಂದ್ರದವ್ರಿಗೆ ಅಂತೇಳಿ ಇವತ್ತು ನಮಗ ಹಿಂದೂ ಪರವಾದಂತ ಕಾರ್ಯಕರ್ತರಿಗೆ ಕಾಡುವ ಪ್ರಶ್ನೆ.
ಭಾರತೀಯ ಜನತಾ ಪಕ್ಷವು ಈ ಒಂದು ನಿರ್ಧಾರವನ್ನು ಖಂಡಿಸುತ್ತಾ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಮರು ಸೇರ್ಪಡೆ ಮಾಡಿಕೊಳ್ಳ ಮಾಡಿಕೊಳ್ಳಬೇಕು. ಮಾಡದಿದ್ದರೆ ಇದಕ್ಕಿಂತ ಹೆಚ್ಚಿನ ಉಗ್ರ ಹೋರಾಟವನ್ನು ನಾವು ನೀವೆಲ್ಲರೂ ಮಾಡೋಣ ಎಂಬ ಮಾತನ್ನು ಹೇಳಿ.
ಕುಡಿ ನೀರಿನ ಸಂದರ್ಭಗಳ ಸ್ಪಂದಿಸಬೇಕು ಎಲ್ಲರಿಗೆ. ಎಲ್ಲರೂ ಹೆಂಗಿಲ್ಲ ಹಿಂದೆ ಕೂತು ಆಗಂಗಿಲ್ಲ. ನಾವು ಅಲ್ಲಿ ಇದೀವಿ, ಇಲ್ಲಿ ಎರಡು ಕಡೆ ಅಲ್ಲ, ನಾವು ಎರಡು ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಅಂತ ಅನ್ನಂಗಿಲ್ಲ, ಒಂದ್ ಕಡೆ ಇರ್ಬೇಕು. ಗಂಡಸಾಗಿದ್ರೆ ನಾಲ್ಕು ಗಂಡಸು ಹೇಳ್ತಾರೆ, ಇಲ್ಲ ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಅಂತ ನೀನು ಹಣಿ ಮಾಡ್ಕೊಳ್ಳೋ ನಿಮಗೆ. ಅದಕ್ಕೆ ದಯಮಾಡಿ ಹೇಳ್ತೀನಿ, ನೀವು ಕಣ್ಣು ಮುಚ್ಚಿ ನೀರು ಕೊಡೋಲ್ಲ ಬೆಕ್ಕ. ಅದಕ್ಕೆ ಜನರಿಗೆ ಕಣ್ಣು ಮುಚ್ಚಿ ಕಾಣ್ತಾರೆ. ಮಾಧ್ಯಮದಾಗ ಬಿಟ್ಟಾರೆ ಮಾತನಾಡಿ ಫೋನ್ಯಾಗ ಮಾತಾಡಬಾರ್ದ. ಯಾಕಂದ್ರೆ ಹಿಂದೂ ಹುಲಿ, ಬಿಜೆಪಿ ಹಿಂದೂ ಹುಲಿ, ಬಿಜಾಪುರ ಹುಲಿ ಬಂದಾಗ ನೀವು ಗೆದ್ದು ಬಂದರೆ ನೆನಪಿರ್ಲಿ ನಿಮಗೆ. ಬಂದಿರ್ಲಿಕ್ಕಂದ್ರೆ ನೀವು ಹತ್ತು ಸಾವಿರ ಬೀಳ್ತಿದ್ರಿ, ನೆನ್ಪು ನೆನಪಿಟ್ಕೋಬೇಕು ದಯಮಾಡಿ. ಯಾಕಂದ್ರ ಮಾಧ್ಯಮದಾಗ ಮಾತನಾಡಿ ರೆಕಾರ್ಡ್ ಐತ್ ನಮ್ಮ ಮಂದಿ. ನಾವು ಅಲ್ಲಿ ಇಲ್ಲ ಇಲ್ಲಿ ಇಲ್ಲ ಹೆಸರು ಹೇಳಂಗಿಲ್ಲ, ನಿಮಗೆ ತಿಳ್ಕೋಬೇಕು. ಎಚ್ಚರಲ್ಲಿ ಹೇಳ್ಕೊಂಡು ಎಚ್ಚರಲ್ಲಿ ಸರ್ಕಾರ ಎಚ್ಚರಲ್ಲಿ ಎಮ್ ಎಲ್ ಗಿರಿ ಮಾಡ್ರಿ. ಇಲ್ಲದೆ ನೀವು ಯಾರ್ಯಾರ ಹಿಂದೆ ಕರ್ಕೊಂಡು ಬಚ್ಚಗಳು ಕಟ್ಕೊಂಡು ನೀವು ರಾಜಕಾರಣಿ ಮಾಡೋದಲ್ಲ, ಚಮಚಗಳು ಕಟ್ಕೊಂಡು ಮಾಡೋದಲ್ಲ, ಯಾವನೋ ಒಬ್ಬ ನಗರ ಘಟಕ ಅಧ್ಯಕ್ಷ ಏನಾದ್ರು ಬೆಲೆ ಹಚ್ಕೊಂಡು ಕಟ್ಕೊಂಡು ಮಾಡೋದಲ್ಲ. ಯಾಕಂದ್ರೆ ಹಿಂದೂ ಹಿಂದೂ ಹುಲಿಗಳು ಅದಾವ ಇಲ್ಲಿ. ಹಿಂದೂ ಹುಲಿಗಳು ರಗಡ್ ಸಾಕಷ್ಟು ಬಡ ಬಡ ಹುಲಿಗಳು ಅದಾವ. ಕಟ್ಕೊಂಡು ತೋರಿಸ್ತಾರೆ.